Hi friends, welcome to my channel. ಇದು ಕಡಲೆಕಾಯಿ ಪರಸೆ ಕಂಟಿನ್ಯೂ ಆಗ್ತಾ ಇದೆ ಈ ವಿಡಿಯೋ. ನೋಡಿ, ಈ ಜನ ಹೆಂಗ್, ಇದು ಗಂಗಮ್ಮನ ದೇವಸ್ಥಾನ. ಗಂಗಮ್ಮನ ದೇವಸ್ಥಾನ ಹತ್ರ ಸ್ವಲ್ಪ ಸ್ಪೇಸ್ ಇರೋದ್ರಿಂದ ಅದು ಜನ ಅಷ್ಟು ಕಾಣಿಸ್ತಾ ಇಲ್ಲ, ಯಾಕಂದರೆ ಅಷ್ಟು ಮೇಂಟೈನ್ ಮಾಡಿದ್ದಾರೆ. ಅದ್ರ ಮುಂದೆನೇ ಕಡಲೆಕಾಯಿ ಪರಸೆ ಹಾಕಿದ್ದಾರೆ, ಅಂದರೆ ಕಡಲೆಕಾಯಿ ಇದು ಮಾರ್ತಾ ಇದ್ದಾರೆ. ಒಂದೊಂದು ಕಡೆ ಒಂದೊಂದು ಪ್ರೈಸ್ ಇದೆ, ಬಟ್ ನೋಡಿ ತೊಗೊಳ್ಬೇಕಷ್ಟೆ. ಬಟ್ ಲೈಟ್ ಸೆಟ್ಟಿಂಗ್ ಅಂತೂ ಸಖತ್ತಾಗಿದೆ, ನೋಡೋಕೆ ಎರಡು ಕಣ್ಣು ಸಾಲದು. ಈ ಥರ ಒಂದು ಜಾತ್ರೆ ಬೆಂಗಳೂರಲ್ಲಿ ನಡೀತಾ ಇದೆ ಅಂದರೆ ಒಂದು ನಮ್ಗೆ ಖುಷಿಯಾದ ವಿಷಯನೇ. ಯಾಕಂದರೆ ಊರಲ್ಲಿ ನೋಡಿರೋದು ನೆನಪಿದೆ ಅಷ್ಟೇ ನನಗೆ, ಬಟ್ ನಮ್ಮ ಬೆಂಗಳೂರಲ್ಲೂ ಹಿಂಗೆ ಮಾಡ್ತಾ ಇದ್ದಾರೆ ಅಂದರೆ ಸಖತ್ತಾಗಿದೆ. ಅಂದರೆ ಇದು ಒಂದು ಒಳ್ಳೇದೇನೆ ಆ್ಯಕ್ಚುಲಿ. ಇದು ಕೆಲವರು ಕೆಲ್ಸಕ್ಕೆ ಹೋಗಿ ಬಂದಮೇಲೆ ಒಂದು ಸ್ವಲ್ಪ ಈ ಥರ ಏನು ಕಡಲೆಕಾಯಿ ಪರಸೆ, ಕಡಲೆಕಾಯಿ ಪರಸೆ ಅಂತನಲ್ಲ, ಈ ಥರ ಜಾತ್ರೆ ನೋಡೋದಕ್ಕೆ ಒಂದು ಇದು ಕೆಲಸ ಮಾಡಿ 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 ಸಾಕಾಗಿರುತ್ತೆ ಕೆಲವ್ರಿಗೆ. ಈ ಥರ ನೋಡೋದು ಒಂದು ಒಳ್ಳೆ ಇದಲ್ವಾ. ಇದು ನರಸಿಂಹಸ್ವಾಮಿ ದೇವಸ್ಥಾನ ನೋಡಿ. ಕಡಲೆಕಾಯಿ ಇದರಿಂದನೇ ಬಸವಣ್ಣ ಮಾಡಿದ್ದಾರೆ ಫುಲ್ಲು. ಲಾಸ್ಟ್ ಟೈಮು ಹಿಂಗೆ ಮಾಡಿದ್ರು, ಈ ಟೈಮು ಈ ಥರನೇ ಮಾಡಿದ್ದಾರೆ. ಅದ್ರ ಹಿಂದೆಗಡೆನೇ ಇರೋದು ಕಾಡು ಮಲ್ಲೇಶ್ವರನ ದೇವಸ್ಥಾನ ನೋಡಿ, ಇಲ್ಲೇ ಆ ಎಂಟ್ರೆನ್ಸ್ ಅದು. ಇದು ಬಂದು ದಕ್ಷಿಣ ಕಾಶಿ ಅಂತ. ನಂದಿ ನಂದೀಶ್ವರ ಇದರಲ್ಲಿ ಬಾಯಲ್ಲಿ ನೀರು ಬರುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ please like and share, comment, subscribe ಮಾಡಿ.
ಇದು ಕಲ್ಯಾಣಿ ಇದೆ, ಇದು ಎಂಟ್ರೆನ್ಸು.
ನೆಕ್ಸ್ಟ್ ವಿಡಿಯೋ, ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ ನೆಕ್ಸ್ಟ್ ವ್ಲಾಗಲ್ಲಿ.
ಗಂಗಮ್ಮನ ದೇವಸ್ಥಾನ ಆಪೋಸಿಟ್.
Thank you.